Good morning everyone, ಎಲ್ಲರೂ ಹೇಗಿದ್ರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ರ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇದು ಬಂದು ಮಂಡೇ ವ್ಲಾಗು. ಮಂಡೇ ನಾನು ಸ್ವಲ್ಪ ಬೇಗನೆ ಎದ್ದು ವಾಕಿಂಗ್ ಅದು ಎಲ್ಲ ಹೋಗಿ ಬಂದು ಇನ್ನು ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡೀನಿ. ಅಂದ್ರೆ ವಾಕಿಂಗ್ ಅದು ಹೋಗಿ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಅದ, ಹಾಗಾಗಿ ಕೆಲಸ ಮಾಡಬೇಕಲ್ವ. ಹಂಗೆ ಫಸ್ಟ್ ಅಡ್ಗೆ ಕೆಲಸ ಮುಗಿಸ್ಕೊಂಡು ಅಂದ್ರೆ ಬಿಸಿಲು ಭೀ ಜಾಸ್ತಿ ಆಗ್ಲತ್ತದಲ್ವ, ಈ ಕಿಚನ್ದಾಗಿಂದು ಫಸ್ಟ್ ಎಲ್ಲ ಮುಗಿಸ್ಕೊಂಡ್ರೆ ಹೊರಗಿನ ಕೆಲಸ ಮಾಡಬೇಕು ಅಂತಂದು ಫಸ್ಟು ನಿನ್ನೆ ಹೋಗಿ ಸಂಡೇ ಇತ್ತಲ್ವ, ಹಾಗಾಗಿ ಸಂಡೇ ದಿನ ತರಕಾರಿ ಅದು ತೊಗೊಂಡು ಬಂದಿರು. ಹಾಗಾಗಿ ನಾ ಪಾಲಕ್ ತಂದಿರು. ನಾ ಪಾಲಕ್ ಮಾಡಿದ್ರಾಯ್ತು, ಯಾಕಂದ್ರೆ ಜಾಸ್ತಿ ದಿನ ಇಟ್ಟರೆ ಅದು ಹಾಳಾಯ್ತದ ಅಂತಂದು ನಾನು ಫಸ್ಟು ಪಾಲಕ್ ಮಾಡೋರು ಪಲ್ಯ ಮಾಡೋರಾಯ್ತು ಅಂತಂದು ಅದ್ರ ಸಲುವಾಗಿ ಒಂದು ಕಡೆ ಬ್ಯಾಳಿಗೆ ಹಾಕೀನಿ, ಒಂದು ಕಡೆ ಅನ್ನ ಮಾಡ್ಲತ್ತೀನಿ. ಇನ್ನು ಟಿಫಿನ್ ಇನ್ನೊಂದು ಕಡೆ ಟಿಫಿನ್ ಮಾಡ್ತೀನಿ. ಇನ್ನು ಟಿಫಿನ್ ಏನೂ ಇಲ್ಲ ಸಮ್ಮರ್ದಾಗ, ಜಾಸ್ತಿ ನಾನು ಟಿಫಿನ್ ಮಾಡಲ್ಲ ಏನಿಲ್ಲ ಸಮ್ಮರ್ದಾಗ. ಇದೇ ಏನು ಹೇಳಿನಲ್ವ, ರಾಗಿ ಅಂಬ್ಲಿ ಇಲ್ಲ ಸ್ಪ್ರೌಟ್ಸು, ಮೊಳಕೆ ಕಾಳು ಮತ್ತು ಏನರ ಗಂಜಿ ಈ ಥರ, ಇಲ್ಲ ಓಟ್ಸು ಈ ಥರ, ಓಟ್ಸು ಕಿಚಡಿ, ಓಟ್ಸ್ ಹಾಲ್ನಾಗ ಹಾಕಿ ಕೊಡ್ತೀನಿ, ಈ ಥರ ತಿಂತೀವಿ. ಹಾಗಾಗಿ ಲೈಟಾಗಿ ಸಮ್ಮರ್ದಾಗಂತೂ ಕಂಪಲ್ಸರಿ ಲೈಟಾಗೆ ತಿಂತೀವಿ. ಹಾಗಾಗಿ ನಾನು ಆಲ್ರೆಡಿ 2 ದಿನ ಆಗಿತ್ತು ಮೊಳಕೆ ಮಾಡಿ, ಹೆಸ್ರು ಮೊಳಕೆ ಮಾಡಿ ಅವು ಮಾಡಿರಲಿಲ್ಲ. ಹಾಗಾಗಿ ಅವೆಲ್ಲ ತೊಳೆದು ಇಟ್ಕೊಂಡಿನಿ, ಹೆಸ್ರು ಮೊಳಕೆ ಅದೆಲ್ಲ ತೊಳೆದಿಟ್ಟು ನಾನು ಎಲ್ಲ ಕೆಲಸ ಅಂದ್ರೆ ಮಾಡ್ಕೊಳತ್ತೀನಿ. ಅಂದ್ರೆ ಹೊರಗೆಲ್ಲ ಈ ಥರ ಈ ಕಡೆ ಎಲ್ಲ ಕೆಲಸ ಮಾಡ್ಕೊತಾನೆ ಮತ್ತು ಹೊರಗೆ ನೀರದು ಬಂದಿವು ಅದೆಲ್ಲ ಮಾಡಿಕೊಂಡು ತೊಳ್ಕೊಂಡು ಅದು ಮಾಡಿ ಹೊರಗಿಂದೆಲ್ಲ ತೊಳ್ಕೊಂಡು ಬಂದು ಇನ್ನು ಮತ್ತೆ ಇಲ್ಲಿ ಪಾಲಕ್ ಅದು ಕಟ್ ಮಾಡ್ಲತ್ತೀನಿ. ಇನ್ನು ಫ್ರೆಶ್ ಇತ್ತು ಪಾಲಕು. ಮತ್ತು ಇನ್ನೊಂದು 2 ಡೇಸ್ ಲೇಟ್ ಮಾಡ್ದೆ ಅಂದ್ರೆ ಮತ್ತು ಅದು ಬಾಡ್ ಹೋಯ್ತದ. ಯಾಕಂದ್ರೆ ಹೋದ ವೀಕ ಹಾಗೆ ಆಗ್ಯದ. 10 ರುಪೀಸ್ಗೇನೋ ಒಂದೇ 5-6 ಕಟ್ಟಂಗೆ ಪುಂಡಿ ಪಲ್ಯ ಕೊಟ್ಟಾರ ಅಂತಂದು ಇವ್ರು ನಮ್ಮ ಮನೆಯವ್ರು ತೊಗೊಂಡು ಬಂದಾರ. ಒಮ್ಮೆ 5 6 ಕಟ್ಟು ತೊಗೊಂಡು ಬಂದಾರ. ಅದೆಲ್ಲ ಕಡ್ದು ನಾನು ಇಟ್ಟೀನಿ. ಆಯ್ತು, ಅದ್ರೊಳಗೆ ಒಂದು ಅರ್ಧ ನಮ್ಗೆ ಎಷ್ಟು ಮಂದಿ ಇದ್ದೇವೆ, 4 ಜನ, ನಾಲ್ಕದಾಗ ಮಕ್ಕಳು ಎಷ್ಟು ಉಣ್ತಾರೆ ಹೇಳ್ರಿ, ಸ್ವಲ್ಪ ಸ್ವಲ್ಪ ಕಮ್ಮಿನೇ ಉಣ್ತಾರಲ್ವ. ಹಾಗಾಗಿ ಒಂದು ಸ್ವಲ್ಪ ಪುಂಡಿ ಪಲ್ಯ ತೊಗೊಂಡು ಪಲ್ಯ ಮಾಡೀನಿ. ಇನ್ನೊಂದು ಸ್ವಲ್ಪ ಇರಲಿ ನೋಡಮಿ ಚಟ್ನಿ ಅದು ಮಾಡಮಿ ಅಂತಂದು ಇಟ್ಟೀನಿ. ಬಟ್ ಇನ್ನು ಬೇರೆ ತರಕಾರಿ ಹಾಗಲಕಾಯಿ ಬೇರೆದು ಅವೆಲ್ಲ ಆಗತನ ಅವು ಅಲ್ಲೇ ಉಳ್ದಾವ. ಆ ಪುಂಡಿ ಪಲ್ಯ ಹಾಗೆ ಉಳಿದಿತ್ತು, ಅದೆಲ್ಲ ಫುಲ್ಲು ಜಿಬಿ ಜಿಬಿ ಆಗೋಗಿತ್ತು. ಹಾಗಾಗಿ ಫಸ್ಟು ಏನರ ಈ ಸಮ್ಮರ್ದಾಗ ಆಲ್ರೆಡಿ ಆಲ್ಮೋಸ್ಟು ತರಕಾರಿಗಳು ಇರಲ್ಲೇ ಇರಲ್ಲ, ಜಾಸ್ತಿ ದಿನ ಫ್ರಿಜ್ನಾಗ ಇಟ್ಟರು ಭೀ ಇರಲ್ಲವು. ಇನ್ನು ನಾವು ಹೊರಗೆ ಇಟ್ಟೇವಂದ್ರೆ ಅಸಲೇ ಇರಲ್ವು. ಅದ್ರ ಸಲುವಾಗಿ ಫಸ್ಟ್ ಸೊಪ್ಪಿಂದು ತರಕಾರಿಗಳು ಮಾಡ್ರಾಯ್ತು ಅಂತಂದು ಪಾಲಕ್ ಮಾಡ್ಲತ್ತೀನಿ. ಯಾಕಂದ್ರೆ ಮತ್ತೆ ಹಾಳಾಯ್ತದ ಅಂತಂದು. ಪಾಲಕ್ ಆಲ್ರೆಡಿ ಫಸ್ಟ್ ನೀರು ಬಿಡ್ತದಲ್ವ, ಹಾಗಾಗಿ ಅದ್ರ ಸಲುವಾಗಿ ಆ ಕಡೆ ಪಾಲಕ್ ಬ್ಯಾಳೆ ಪಾಲಕ್ ಪಲ್ಯನೇ ಮಾಡಮಂತಂದು ಬ್ಯಾಳೆ ಹಾಕೀನಿ. ಒಂದು ಕಡೆ ಅನ್ನಕ್ಕಿಟ್ಟು ಇನ್ನೊಂದು ಕಡೆ ಪಾಲಕ್ಕೆಲ್ಲ ಕಟ್ ಮಾಡಿಕೊಂಡು ಅದೆಲ್ಲ ತೊಳೆದು ಇಟ್ಕೊಂಡೀನಿ. ಇನ್ನು ಮತ್ತು ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿಲಿಂದ ಮಾಡ್ತೀನಿ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಖಾರ ಮಿಕ್ಸಿಗೆ ಹಾಕೊಲತ್ತೀನಿ. ಇನ್ನು ಮೊಳಕೆ ಅವೆಲ್ಲ ತೊಳೆದು ಇಟ್ಕೊಂಡೀನಿ ಆಲ್ರೆಡಿ. ಮೊಳಕೆಗೆಲ್ಲ ಉಳ್ಳಾಗಡ್ಡಿ ಅವೆಲ್ಲ ಕಟ್ ಮಾಡ್ಕೋಬೇಕು. ಇನ್ನು ಈ ಕಡೆ ಎಲ್ಲ ಫಸ್ಟು ಬಳಗಡ್ಡಿ ಪಾಲಕ್ ಪಲ್ಯಕ್ಕೆ ನಾನು ಅಲ್ಲ ಬಳಗಡ್ಡಿ ಪೇಸ್ಟ್ ಹಾಕಲ್ಲ, ಬಳಗಡ್ಡಿ ಹಾಕ್ತೀನಿ. ಹಾಗಾಗಿ ನಾನು ಬಳಗಡ್ಡಿ ಸುಲ್ಕೊಲತ್ತೀನಿ ಯಾವಾಗಿಂದ ಅವಾಗೆ. ಇನ್ನು ನಾನು ಬಳಗಡ್ಡಿ ಅದೆಲ್ಲ ಫ್ರಿಜ್ನಾಗ ಇಟ್ಬಿಡ್ತೀನಿ. ಜಲ್ದಿ ಬಿಡ್ತಾವ ಅಂದ್ರೆ ಸುಲಿಯೋ ಟೈಮಿಗೆ ಜಲ್ದಿ ಬಿಡಿಸ್ಲಾಕ ಬರ್ತದೆ. ಹಾಗಾಗಿ ಇನ್ನು ಎಕ್ಸ್ಟ್ರಾ ಇದ್ದು ಅಂದ್ರೆ ಭೀ ಫ್ರಿಜ್ನಾಗ ಅಂದ್ರೆ ನಾನು ಏನರ ಬಳಗಡ್ಡಿ ಅದು ಸುಲಿಬೇಕು ಅಲ್ಲ ಬಳಗಡ್ಡಿ ಪೇಸ್ಟ್ ಮಾಡ್ಲಕ್ಕಂದ್ರೆ ಭೀ ನಾನು ಫ್ರಿಜ್ನಾಗ ಆಲ್ಮೋಸ್ಟ್ ನಾಳೆಗೆ ಸುಲಿತೀನಿ ಅಂದ್ರೆ ಇವತ್ತಿನ ದಿನ ಫ್ರಿಜ್ನಾಗ ಇಟ್ಬಿಟ್ರೆ ಜಲ್ದಿ ಸುಲಿಲಾಕ ಬರ್ತವೆ. ಹಾಗಾಗಿ ಫ್ರಿಜ್ನಾಗ ಇಟ್ಬಿಡ್ತೀನಿ. ಇಲ್ಲ ಒಂದೊಂದು ಸರ್ತಿ ಬಿಸ್ಲಿಗೆ ಇಟ್ಬಿಡ್ತೀನಿ. ಹಾಗಾಗಿ ಜಲ್ದಿನೇ ಬಳಗಡ್ಡಿ ಸುಲಿಲಾಕ ಬರ್ತವೆ. ಇನ್ನು ನಾನು ಈ ಕಡೆ ಇದೆಲ್ಲ ಪಾಲಕು ಮತ್ತು ಕಟ್ ಮಾಡ್ಕೊಂಬತನ ಇನ್ನು ಬಳಗಡ್ಡಿ ಸುಲಿತನ ಆಲ್ಮೋಸ್ಟ್ ಬ್ಯಾಳೆ ಭೀ ಕುದ್ದಿತ್ತು, ಅದು ಸ್ವಲ್ಪ ರುಬ್ಕೊಲತ್ತೀನಿ. ಇನ್ನೊಂದು ಕಡೆ ಪಾಲಕು ಬಗರ್ ಹಾಕ್ಲಕ್ಕ ಪಲ್ಯಕ್ಕೆ ಬಗರ್ ಹಾಕ್ಲಕ್ಕ ಪ್ಯಾನ್ ಇಟ್ಟೀನಿ. ಆ ಕಡೆ ಅನ್ನ ಭೀ ಆಲ್ಮೋಸ್ಟ್ ಆಗ್ಯದ, ಆ ಕಡೆ ಅನ್ನ ಮುಗಾಲತ್ತದ. ಎರಡು ಈ ಥರ ಅಂದ್ರೆ ಫಾಸ್ಟ್ ಫಾಸ್ಟ್ ಮಾರ್ನಿಂಗ್ ಕೆಲಸ ಜಲ್ದಿ ಅಂದ್ರೆ ನಾವು ಇವತ್ತೇನು ಮಾಡಬೇಕು ಅಂತ ನಮ್ಮ ಮೈಂಡ್ನಾಗ ಗೊತ್ತೇ ಆಗಿತ್ತಲ್ಲ ಅಂದ್ರೆ ಅಡ್ಗೆ ಜಲ್ದಿ ಜಲ್ದಿ ಆಗೋಯ್ತದ. ಬಟ್ ಇವತ್ತು ಏನು ಮಾಡಲಿ ಏನಿಲ್ಲ, ಏನು ಮಾಡಲಿ ಏನಿಲ್ಲ ಅಂದ್ಕೊಂಡ್ರಲ್ಲ ಅಡ್ಗೆನೇ ಆಗಲ್ಲ. ಇನ್ನು ಗಮಸ್ಕೊತ ಕೂಡ್ಬೇಕಾಯ್ತದ, ಇಲ್ಲ ಸ್ವಲ್ಪ ಅಡ್ಗೆ ಲೇಟ್ ಆಯ್ತದ. ಇನ್ನು ಲೇಟ್ ಆಯ್ತು ಗಿನ ಅಂದ್ರೆ ಕಿಚನ್ದಾಗ ಹೋಗ್ಲಕ್ಕಂತೂ ಒಲ್ಲೆ ಅನ್ನಿಸ್ತದ, ಆ ಥರ ಇರ್ತದೆ. ಹಾಗಾಗಿ ನಾನು ಆಲ್ರೆಡಿ ನಿನ್ನೆ ತರಕಾರಿ ತಂದಾರಲ್ವ, ಏನು ಮಾಡಬೇಕು ಏನಿಲ್ಲ ಅಂತ ಗೊತ್ತಿರ್ತದೆ. ತರಕಾರಿ ಮನೆಗಿದ್ವು ಅಂದರೆ ಎಲ್ಲರಿಗೂ ಗೊತ್ತಿರ್ತದೆ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಹೆಚ್ಚಿಗೆ ನಾನು ಈಗ ಈ ಸರ್ತಿ ಅಂತೂ ಬ್ಯಾಳೆ ಹೆಚ್ಚಿಗೆ ಮಾಡತ್ತೀನಿ. ಯಾಕಂದ್ರೆ ಸಣ್ಣವ್ರ ಮಕ್ಕಳು ಹರಲ್ವ, ಅವ್ರಿಗೆ ತರಕಾರಿ ಕನ್ನ ಹೆಚ್ಚಿಗೆ ಬ್ಯಾಳೆ ಸಮ್ಮರ್ದಾಗ ತರಕಾರಿ ಅದು ಎಲ್ಲ ಹೋಗಲ್ಲ. ಹಾಗಾಗಿ ಜಾಸ್ತಿ ಬ್ಯಾಳಿನೇ ಮಾಡಬೇಕಂತ ಬ್ಯಾಳಿನೇ ಸಾಂಬಾರು ಈ ಥರ ಬ್ಯಾಳೆ ಆಗಲಿ ಸಾಂಬಾರು ಆಗಲಿ ಇಲ್ಲ ಇದು ಹುಣ್ಸಿಕಾಯ್ದು ಗೊಜ್ಜಾಗಲಿ ಈ ಥರ ಮಾಡ್ತೀನಿ. ಈಗ ಅದ್ರ ಸಲುವಾಗಿ ಜಾಸ್ತಿ ಬ್ಯಾಳೆ ಆಗ್ಲತ್ತದ ಅಂತಂದು ಈ ತರಕಾರಿ ತಂದಾರಲ್ವ ಅದೇ ನೋಡಿ ಏನು ಮಾಡಬೇಕು ಏನಿಲ್ಲ ಅಂತ ಜಲ್ದಿ ಗೊತ್ತಿತ್ತಂದ್ರೆ ಮಾಡ್ಬೋದು. ಇದು ಆಲ್ರೆಡಿ ನಾನು ಪಾಲಕ್ ರೆಸಿಪಿ ಆಲ್ರೆಡಿ ಹಾಕಿನಲ್ವ, ಅದೇ ಥರ ಮಾಡ್ತೀನಿ. ನನಗೂ ಪಾಲಕು ಬ್ಯಾಳೆ ಹಾಕಿ ಅಳಸ್ ಮಾಡೋಕನ್ನ ಈ ಥರ ಗಟ್ಟಿ ಮಾಡ್ಕೊಂಬೋದು ಇಷ್ಟ. ಅಂದ್ರೆ ಮುದ್ದೆ ಪಲ್ಯ ಹಂಗೆ ಇರ್ತದಲ್ವ, ಆ ಥರ ಟೇಸ್ಟ್ ಅಂತೂ ಸೂಪರ್ ಆಯ್ತದ. ಇನ್ನು ಅದ್ರ ಸಲುವಾಗಿ ನಾನು ಇದೇ ಥರ ಮಾಡ್ತೀನಿ ಯಾವಾಗ ಭೀ. ಇನ್ನು ಈ ಕಡೆ ಪಾಲಕ್ ಅದೆಲ್ಲ ಬಗರ್ ಹಾಕಿದ್ಮೇಲೆ ಆ ಕಡೆ ಎಲ್ಲ ಪಾಲಕ್ಕು ಹುಣ್ಸಿಕಾಯಿ ಎಲ್ಲ ಕುದಿಲಕ್ಕೆ ಇಟ್ಟೀನಿ. ಇನ್ನು ಬ್ಯಾಳಿಗೆ ಹಾಕಿಲ್ಲ ನಾನು. ಅಲ್ಲಿ ತನಕ ನಾನು ಸ್ಪ್ರೌಟ್ಸ್ ಅವಲ್ವ ಅವು ಫ್ರೈ ಮಾಡ್ಕೊಳತ್ತೀನಿ ಸ್ವಲ್ಪ.
ಡೈರೆಕ್ಟ್ ಹಂಗೆ ಭೀ ಮಾಡ್ಬೋದು, ಬಟ್ ಸ್ವಲ್ಪ ಕಚಪಕ ಇರ್ತಾವಲ್ವ ಅವು, ಹಸಿ ಹಸಿ ಸ್ಮೆಲ್ ಬರ್ತಾವ, ನಾ ಜಾನು ತಿಂಬಲ್ಲ. ಹಾಗಾಗಿ ಆ್ಯಕ್ಚುಲಿ ಹಾಗೆ ತಿಂದ್ರೆ ಇನ್ನೂ ಹೆಲ್ತಿಗೆ ಚಂದ, ಇನ್ನು ವೇಟ್ ಲಾಸ್ಗಂತೂ ಸೂಪರ್ ಏನಂತಾರೆ ಹೆಲ್ತಿಗೆ ಭೀ ಜಲ್ದಿ ಮತ್ತು ವೇಟ್ ಲಾಸ್ ಭೀ ಜಲ್ದಿ ಕಮ್ಮಿ ಮಾಡ್ಬೋದು. ಬಟ್ ಜಾನು ಹಂಗೆ ತಿಂಬಲ್ಲ, ಮೊಳಕೆ ಮೊಳಕೆ ತೆಗ್ದಿಡ್ತಾಳೆ. ಇನ್ನು ಸ್ವಲ್ಪ ಫ್ರೈ ಮಾಡ್ಕೊಣ ಅಂದ್ರೆ ಅವಕ್ಕೆ ಚಂದ ಜರ ಮೊಳಕೆ ದೂರ ದೂರ ಆದ್ರೆ ಅಂದ್ರೆ ತಿಂತಾಳೆ, ಅವು ಮೆತ್ತಗಾಯ್ತವಲ್ವ ಮೊಳಕೆ. ಹಾಗಾಗಿ ಸ್ವಲ್ಪ ಎಣ್ಣೆ ಏನೂ ಹಾಕಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಫ್ರೈ ಮಾಡ್ಕೊಂಡ ಅಂದ್ರೆ ಆಮೇಲೆ ಎಲ್ಲ ಉಳ್ಳಾಗಡ್ಡಿ, ಜಾಸ್ತಿ ಉಳ್ಳಾಗಡ್ಡಿ ಹಾಕಿ ಹಸಿಮೆಣ್ಸಿನ್ಕಾಯಿ ಇನ್ನು ಜಾಸ್ತಿ ಕರಿಬೇವು ಹಾಕ್ಕೊಂಡು ಅದು ನಾವು ಫ್ರೈ ಮಾಡ್ಕೊಂಡಿವಲ್ವ ಸ್ಪ್ರೌಟ್ಸು, ಅವು ಹಾಕ್ಕೊಂಡು ಮಾಡೋರು ಆಗೋಯಿತು. ಇನ್ನು ಈ ಕಡೆ ನಾನು ಆ ಕಡೆ ಅದು ಟಿಫಿನ್ ಭೀ ರೆಡಿ ಮಾಡಿ, ಈ ಕಡೆ ಅನ್ನ ಪಲ್ಯ ಭೀ ರೆಡಿ ಆಗ್ಯದ ನಮ್ಮ ಪಾಲಕ್ ಪಲ್ಯ. ಇನ್ನು ಇವೆಲ್ಲ ಮಾಡ್ಕೊಂಬತನ ಮನೆಯವರು ಮತ್ತು ಜಾನು ಅಮ್ಮು ಎಲ್ಲ ಎದ್ದಿರು. ಅವ್ರು ಎದ್ದ ಮೇಲೆ ಅವರೆಲ್ಲ ಹಾಸಿಗೆ ಎಲ್ಲ ತೆಗ್ದ ಮೇಲೆ ನಮ್ಮ ಮನೆ ರೂಮ್ ಅದು ಹುಡ್ಕೊಂಡು ಬಂದು ಮನೆ ರೂಮೆಲ್ಲ ಸುಟ್ಕೊಂಬರ್ತೀನಿ. ಮಂಡೇ ಅದಲ್ವ, ಹಾಗಾಗಿ ಮನೆ ಹುಡ್ಕೊಂಡು ಹೊಂಟೀನಿ ನಾನು. ಇನ್ನು ಇವೆಲ್ಲ ಕೆಲಸ ಮಾಡತನ ಭೀ ಮಕ್ಕಳು ಭೀ ಇಬ್ಬರು ಬ್ರಷ್ ಅದು ಮಾಡ್ತಾರೆ. ಇನ್ನು ಅವ್ರದ್ದು ಏನೇನು ಕೆಲಸ ಅದ ಅವೆಲ್ಲ ಮುಗಿಸ್ಕೊಂಡ್ರಂದ್ರೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ನನ್ನ ಕೆಲಸ ನಾನು ಮಾಡ್ಬೋದು ಅಂತಂದು ಇದು ಮಾಡ್ಲತ್ತೀನಿ, ಕಸ ಅದು ಹುಡ್ಕೊಲತ್ತೀನಿ. ಇನ್ನು ಕಸ ಎಲ್ಲ ಹುಡ್ಗತನ ನಮ್ಮ ಜಾನು ನೋಡಿರಿ ಬ್ರಷ್ ಮಾಡು ಅಂತಂದ್ರೆ ನಾನು ಹೊರಗೆ ರಾತ್ರಿ ಅದೆಲ್ಲ ಸಾಮಾನು ಇಟ್ಟೀನಿ, ಅವೆಲ್ಲ ತೊಳಿಲತ್ತಾಳ. ಫುಲ್ಲು ಲಿಕ್ವಿಡ್ ಎಲ್ಲ ಹಚ್ಚಿ ತಿಕ್ಕೇ ತಿಕ್ಲತ್ತಾಳ ಅವಾಗ ಸಾಮಾನುಗಳು. ಇನ್ನು ಅವರೆಲ್ಲ ಸಾಮಾನೆಲ್ಲ ತೊಳೆದ ಮೇಲೆ ನಾ ತೊಳ್ಕೊಂಡು ಅಷ್ಟು ಸಾಮಾನು ಆಕಿಗೆಲ್ಲ ದೂರ ಹಾಕ್ಸಿ ಸಾಮಾನೆಲ್ಲ ತೊಳ್ಕೊಂಡು ಇನ್ನು ಮನೆಯೆಲ್ಲ ಸುಟ್ಕೊಂಬಂದಿನಿ. ಸುಟ್ಕೊಂಬಂದೆಲ್ಲ ಮಾಡಿ ಇನ್ನು ನಿನ್ನೆ ಮಾರ್ಕೆಟ್ ಅದಂತ ಹೇಳಿನಲ್ವ, ಮಾರ್ಕೆಟ್ನಾಗ 25 ರುಪೀಸ್ ಕೆಜಿ ಏನೋ ಆಲು ಇದ್ದವು. ಜಾಸ್ತಿ ಹೆಚ್ಚಿಗೆ ದಿನ ಆಯಿತು ಅಂದ್ರೆ ನಾನು ಆಲೂ ಚಿಪ್ಸ್ ಮಾಡಬೇಕು ಮಾಡಬೇಕು ಅಂತ ಹೇಳಿನಲ್ವ, 1 ಕಿಲೋ ಅಷ್ಟೇ ಮಾಡಿದ್ದೆ, ಅವು ಖಲಾಸ್ ಭೀ ಆಗೋದವು. ಇನ್ನು ನಮ್ಮ ಮಾಮಿ ಭೀ ಹೇಳ್ಯಾರ ಆಲೂ ಚಿಪ್ಸ್ ಮಾಡಂತ, ಹಾಗಾಗಿ ನಾನು ಒಂದು 4 ಕೆಜಿ ಏನೋ ತಂದಿರು. 25 ಇಷ್ಟು ದಿನ ಹೆಚ್ಚಿಗಿದ್ವು, 40 35 ಹಂಗಿದ್ವು. ಹಾಗಾಗಿ ನಿನ್ನೇನೋ 25 ರುಪೀಸ್ ಕೆಜಿ ಮಾಡಿ ಒಂದು 4 ಕೆಜಿ ಹಂಗೆ ತಂದಾರ. ಆಲೂ ಚಿಪ್ಸ್ ಮಾಡಮಂತಂದು ಇವತ್ತು ಸ್ವಲ್ಪ ಲೇಟೇ ಆಗ್ಯದ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಹೇಳಿ ನಾಳೆಗೆ ಆಲೂ ಚಿಪ್ಸ್ ಮಾಡಮಂದ್ರೆ ಜಲ್ದಿ ಹೇಳ್ರಿ ಅಂತಂದು, ಬಟ್ ಅವ್ರು ಎದ್ದಿಲ್ಲ, ಲೇಟ್ ಮಾಡಿ ಎದ್ದಾರೆ. ಇನ್ನು ಅದ್ರ ಸಲುವಾಗಿ ಅವ್ರು ಮಕ್ಕೊಂಡಾರಂತೆ ನಾನು ಕಿಚನ್ ಸಾಮಾನು, ಕಿಚನ್ದು ಅಡುಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಹಾಗಾಗಿ ಫಸ್ಟ್ ಇನ್ನು ಅವರೆಲ್ಲ ಸ್ನಾನಕ್ಕೇನು ಹೋಗ್ಯಾರ, ಅವ್ರು ಹೋಗಿ ಬರತನ ಇವು ಆಲೂ ಎಲ್ಲ ತೊಳ್ದು ಗೀಚಿಡಮಿ ಅಂತಲೇ ನಾನು ಫಸ್ಟು ಆಲೂ ಒಂದು 2-3 ಸರ್ತಿ ತೊಳ್ಕೊಂಡು ಇನ್ನು ಮತ್ತೆ ಒಂದು ಬಕೆಟ್ನಾಗ ಹಾಲು, ಒಂದು ಬಕೆಟ್ನಾಗ ನೀರು ಇಟ್ಕೊಂಡಿನಿ. ಯಾಕಂದರೆ ಈ ಕಡೆ ಗೀಚ್ಕೊಂಡು ಈ ಕಡೆ ಮತ್ತು ಆ ನೀರಾಗೆ ಹಾಕಿಡಮಂತ ಇಲ್ಲೋದ್ರು, ಯಾಕಂದ್ರೆ ಬ್ಲ್ಯಾಕ್ ಆಯ್ತವಲ್ವ ಹಾಲು, ಅದ್ರ ಸಲುವಾಗಿ. ಇನ್ನು ನಾನು ಜಾನು ಅಮ್ಮು ಇನ್ನೂ ಸ್ನಾನ ಮಾಡಿಲ್ಲ, ಬಟ್ ಅವ್ರು ಹೆಂಗೆ ಮಾಡ್ತಾಳೆ ಏನಿಲ್ಲ ಅವ್ರಿಗೆ ಇನ್ನೂ ನಾನು ಹೇಳಿಲ್ಲ. ಹಾಗಾಗಿ ಕ್ಯೂರಿಯಾಸಿಟಿಲಿಂತು ಕಾಯ್ಕೊತ ಕುಂತಾರ. ಇನ್ನು ಮನೆಗೆ ಈ ಟೈಮಿಗಂತೂ ಮನೆಗೆ ಹೋಗ್ಲಕ್ಕಂತೂ ಫುಲ್ಲು ಧಗಿ ಧಗಿ ಇಡ್ತದೆ. ಅದ್ರ ಸಲುವಾಗಿ ಹೊರಗೆ ಕುಂತು ಎಲ್ಲ ಕೆಲಸ, ಒಂದೊಂದು ಸರ್ತಿ ಟಿಫಿನ್ ಭೀ ಹೊರಗೆ ಮಾಡ್ತೀವಿ ನಾವು. ಹಾಗಾಗಿ ಇಲ್ಲೇ ಚಿಡಿ ಬಲ್ಲೆ ಕುಂತು ಎಲ್ಲ ಕೆಲಸ ಅಂದ್ರೆ ಆಲೂಗಡ್ಡೆ ಅದು ಗೀಚ್ಕೊಳತ್ತೀನಿ ನಾನು. ಫುಲ್ಲು 4 ಕೆಜಿ ಆಲೂಗಡ್ಡೆ ಅವ, ಆಲೂಗಡ್ಡೆ ಅವೆಲ್ಲ ಗೀಚ್ಕೊಳತ್ತೀನಿ. ಇನ್ನು ಇದ್ರ ಸಲುವಾಗಿ ಆಲೂ ಚಿಪ್ಸ್ ಮಾಡ್ಬೇಕಂತೆ ನಾನು ವೆಜಿಟೇಬಲ್ ಕಟ್ಟರ್ ತಂದಿನಲ್ವ, ಅದ್ರಲಿಂತೆ ಮಾಡಬೇಕು. ಹಾಗಾಗಿ ಯಾವ ಥರ ಅಂದ್ರೆ ಇದು ಎಲ್ಲ ಆಲೂದು ಚಿಪ್ಸಿಂದು ಸಪ್ಪೆ ಅಂದ್ರೆ ಆಲೂದು ಸಪ್ಪೆ ಎಲ್ಲ ತೆಗೆಯೋದು ನನ್ನ ಕೆಲಸ. ಇದೆಲ್ಲ ಕೆಲಸ ನಾನು ಮಾಡ್ತೀನಿ. ಅಂದ್ರೆ ತೊಳೆದಿದ್ದು, ಆಲೂ ಗೀಚಿದ್ದು, ಅದೆಲ್ಲ ಮಾಡಿದ್ದು. ಇನ್ನು ಉಳ್ಕಿದ್ದು ನಮ್ಮ ಮನೆಯವ್ರು ಮಾಡ್ತಾರೆ. ಫುಲ್ ಆಲೂ ಅದು ಗೀಚೋದು ಮಟ್ಟೋದು, ಚಿಪ್ಸ್ ಮಾಡೋದು, ಅದು ಮಾಡೋದು. ಯಾಕಂದ್ರೆ ಹೋದ್ವಲ್ಲ ನಾನು ಮಾಡೀನಿ, ನಂಗೆ ಬೈದಾರ ಅಂತ ಹೇಳಿನಲ್ವ, ಅದ್ರ ಸಲುವಾಗಿ ಇದು ಕೆಲಸ ಅವರಿಗೆ ಒಪ್ಪಿಸ್ಬಿಟ್ಟೀನಿ. ಅಂದ್ರೆ ಅವರಿಗೆ ಮಾಡಬೇಕು, ನೋಡಮ್ಮ ಅವ್ರು ಹೆಂಗೆ ಮಾಡ್ತಾರೆ ಚಿಪ್ಸ್ ಅಂತ. ಬಟ್ ಒಂದು ಮಿಸ್ಟೇಕ್ ಆಗ್ಯದ, ಆ ಮಿಸ್ಟೇಕ್ ನೀವು ಭೀ ಮಾಡಬೇಡ್ರಿ. ಏನಂತಂದ್ರೆ ಮುಂದೆ ವೀಡಿಯೋದಾಗ ಗೊತ್ತಾಯ್ತದ ಅದು ಎದ್ರ ಸಲುವಾಗಿ ಮಾಡಿದೇವೆ, ಏನು ಮಾಡಿದೇವೆ, ಲಾಸ್ಟ್ ಎಂಡ್ ತನಕ ನೋಡಿರಿ ಗೊತ್ತಾಯ್ತದ. ಟ್ವಿಸ್ಟ್ ಅದ ಒಂದು. ಹಾಗಾಗಿ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ತದ, ಬಟ್ ಯಾವ್ದು ತಪ್ಪು ಮಾಡಿದೇವಂತ ನಿಮಗೆ ಮುಂದೆ ಎಂಡ್ ಗೊತ್ತಾಯ್ತದ, ನೋಡಿರಿ ವೀಡಿಯೋ. ಇನ್ನು ಇಷ್ಟೆಲ್ಲ ಆಲೂ ಒಂದು 4 ಕೆಜಿ ಆಲೂ ಗೀಚಿದ ಮೇಲೆ ಅದ್ರ ಸಪ್ಪೆ ಬಂದವಲ್ವ, ದಪ್ಪ ದಪ್ಪ ಚಂದ ಬಂದಿವು. ಅದ್ರಲಿಂತರ ಏನರ ಮಾಡ್ಬೇಕಂತ ಅದ್ರಾಗ ಹಾಗೆ ಆ ಸಪ್ಪಿಗೆ ನೀರು ಹಾಕಿ ಹಾಗೆ ಇಟ್ಟೀನಿ. ಅದ್ರಲಿಂತ ಪಕೋಡಿ ಹಾಕ್ಬೋದಂತ, ಏನೇ ಫೇಸ್ ಕ್ರೀಮ್ ಮಾಡ್ಬೋದು, ಎಲ್ಲ ಮಾಡಬೇಕಂತ ಇಟ್ಟೀನಿ. ಬಟ್ ಏನೂ ಮಾಡಿಲ್ಲ, 2 ಡೇಸ್ ಆಯಿತು. ಇನ್ನು ನಾನು ಆಲೂ ಎಲ್ಲ ಗೀಚ್ಕೊಂಡು ನಾವೆಲ್ಲ ಒಂದು ಎರಡು ಸರ್ತಿ ತೊಳ್ದು ನೆನೆ ಇಕ್ಕಿ ಇನ್ನು ನಾವು ಮಾಡಿಟ್ಟಿನಲ್ವ ಮೊಳಕೆ ಕಾಳು, ಅವೆಲ್ಲ ತಿನ್ಲಕ್ಕಂತ ಹೋಗಿದ್ದೆವು ನಾಷ್ಟ ಮಾಡ್ಲಕ್ಕ. ನಾಷ್ಟ ಮಾಡಿ ಬಂದ ಮೇಲೆ ಇನ್ನು ನಮ್ಮ ಮನೆಯವರು ಚಿಪ್ಸ್ ಮಾಡತ್ತಾರ. ಎಷ್ಟು ಫಾಸ್ಟ್ ಫಾಸ್ಟಾಗಿ ಹೊಂಟದ ನೋಡ್ರಿ ಇದು ಮಷಿನ್ಲಿಂತ, ಸಣ್ಣದಾಗಿ ಹೊಂಟದ. ಆ್ಯಕ್ಚುಲಿ ಏನಪ್ಪ ಅಂದ್ರೆ ಇದು ನಾನು ಮೀಡಿಯಮ್ ತೊಗೋರಿ ಅಂದ್ರೆ, ಮೀಡಿಯಮ್ ಗೀಚ ತೊಗೋರಿ ಅಂದ್ರೆ ಇಲ್ಲ ತೆಳ್ಳಗೆ ಇರಲಿ ಅಂತಂದು ತೆಳ್ಳಂದೇ ಇರಲಿ ಅಂತಂದು ತೆಳ್ಳಂದೇ ತೊಗೊಂಡಾರ. ಅವರೇ ಗೀಚ್ಲತ್ತಾರ. ಸೊ ಒಂದು ಸ್ವಲ್ಪ ಗೀಚ ಟೈಮಿಗೆ ಸ್ವಲ್ಪ ಇದು ಭೀ ಆಯ್ತು ಅವ್ರಿಗೆ ಕೈಗೆ. ಇನ್ನು ಬೇರೆ ಸರ್ತಿ ಗೀಚಂದ್ರೆ ಸ್ವಲ್ಪ ಟಫ್ ಇರ್ತಿತ್ತೇನೋ, ಬಟ್ ಇದು ಮಷಿನ್ ತೊಗೊಂಡಿನಲ್ವ, ಅದು ಮಷಿನ್ ತೊಗೊಂಡಿದ್ಮೇಲಂತೂ ಅವ್ರಿಗೆ ಪರ್ಫೆಕ್ಟ್ ಅಂದ್ರೆ ಚಂದ ಗೀಚ್ಲಕ್ಕೆ ಹೊಂಟಿತ್ತು. ಹಾಗಾಗಿ ನಾನು ಗೀಚ್ತೀನಿ ಒಂದು ಸ್ವಲ್ಪ ಅರ್ಧ ಗೀಚಿ ಮೇಲೆ ಭೀ ಕೊಡ್ರಿ ಅಂದ್ರೆ ಗೀಚ್ಲ ಕೊಟ್ಟಿಲ್ಲ ನನ್ಗೆ. ನೋಡ್ಲತ್ತೀರಲ್ವ ಎಷ್ಟು ಚಂದ ತೆಳ್ಳಗೆ ಹೊಂಟವ ಅಂತಂದು. ಫುಲ್ ಆಲೂ ಚಿಪ್ಸ್ ನಾವು ಶಾಪ್ನಾಗ ಹೆಂಗೆ ಇದು ಮಾಡ್ತೇವಲ್ವ ಅದೇ ಥರ ತೆಳ್ಳಗೆ ಅಂದ್ರೆ ತೆಳ್ಳಗೆ ಹೊಂಟಿವು. ಇನ್ನು ಅವ್ರಿಗಂತೂ ಏಟ್ ಚಂದ ಹೊಂಟಾವ ಮತ್ತು ಫಾಸ್ಟ್ ಫಾಸ್ಟ್ ಹೊಂಟಾವ ಅಂತ ಖುಷಿಲಿಂದ ಗೀಚೇ ಗೀಚ್ಲತ್ತಾರ. ಸ್ವಲ್ಪ ದಪ್ಪ ದಪ್ಪನೇ ತಂದಿರು ಆಲೂಗಡ್ಡೆ, ಹಾಗಾಗಿ ಫುಲ್ಲು ಗೀಚ್ಕೊ ಅಂದ್ರೆ ಅಡಲ್ ಅಡಲಾಗಿ ತೆಳ್ಳಗೆ ಹೊಂಟಿವು. ಅವು ನೋಡ್ಲಕ್ಕಂತೂ ಎಷ್ಟು ಖುಷಿ ಆಗ್ಯದ ಅಂದ್ರೆ ನಾನು ಆ್ಯಕ್ಚುಲಿ 4 ಕಿಲೋ ತಂದಾರಲ್ವ, ಅದ್ರೊಳಗೆ ಅವರು 2 ಕಿಲೋ ಇಲ್ಲ 3 ಕಿಲೋ ಮಾಡು, ಉಳ್ಕಿದ್ದು ಮತ್ತೊಂದು ದಿನ ಮಾಡ ಬರ್ತದ ಅಂತಂದಿರು. ಜಾಸ್ತಿ ಆಯ್ತವ ಅಂದರು. ಇಲ್ಲ ಮತ್ತೆ ಮತ್ತೆ ಯಾರು ಮಾಡ್ಕೋತ ಕೂಡ್ತಾರೆ ಅಂತಂದು ನಾನು ಅಷ್ಟು ಒಂದೇ ಸರ್ತಿ ಗೀಚ್ಬಿಟ್ಟೀನಿ. ಬಟ್ ಅವರೇ ಅಷ್ಟು ಅಂದ್ರೆ ಸಪ್ಪೆ ತೆಗೆದ್ಬಿಟ್ಟೀನಿ, ಅವರೇ ಎಲ್ಲ ಚಿಪ್ಸ್ ಮಾಡ್ಯಾರ. ಇನ್ನು ನಮ್ಮ ಜಾನು ಅಂತೂ ಅದ್ರ ಫುಲ್ ಆಡ್ಕೋತಾನೆ ಕುಂತಿಳು, ಮಮ್ಮಿ ಚಿಪ್ಸು ಮಮ್ಮಿ ಚಿಪ್ಸ್ ಅಂತಂದು. ಇನ್ನು ಅವ್ರು ಆ ಕಡೆ ಗೀಚ್ಲತ್ತಾರಲ್ವ, ನಾನು ಇಲ್ಲಿ ದೊಡ್ಡದು ಬೋಗಣಿ ತೊಗೊಂಡು ಹೆಸರು ಇಡ್ಲತ್ತೀನಿ. ಅಂದ್ರೆ ನೀರು ಆಲೂ ಚಿಪ್ಸು ಕುದಿಸ್ಬೇಕಲ್ವ, ಅದ್ರ ಸಲುವಾಗಿ ನೀರು ಇಡ್ಲತ್ತೀನಿ. ಇದಕ್ಕೆ ನಾನು ಸಾಲ್ಟ್ ಹಾಕ್ಲತ್ತಿಲ್ಲ, ಅಂದ್ರೆ ಮಾಮೂಲು ನಾವು ಊಟ ಮಾಡೋ ಸಾಲ್ಟ್ ಹಾಕ್ಲತ್ತಿಲ್ಲ ನಾನು. ಸಿಂದಲನ ಉಪ್ಪು ಇರ್ತದಲ್ವ, ಅದ್ರಲಿಂತ ಮಾಡ್ಲತ್ತೀನಿ. ಯಾಕಂದ್ರೆ ಈಗ ನಮ್ಮ ಮಾಮಿ ಭೀ ಹೇಳ್ಯಾರ ಅಂತ ಹೇಳಿನಲ್ವ ಚಿಪ್ಸ್ ಮಾಡ್ಲಕ್ಕ, ಅದ್ರ ಸಲುವಾಗಿ ಅದ್ರಾಗ ಸಿಂದೋಲನ ಉಪ್ಪು ಹಾಕ್ದೇವಂದ್ರೆ ಈಗ ಉಪವಾಸ ಇದ್ದಿದ್ದ ದಿನ ಅದು ಮಾಡಿದ ದಿನ ತಿನ್ಬೋದಂತ. ಹಾಗಾಗಿ ನನಗೆ ಗೊತ್ತಿಲ್ಲ, ನಾನಂತೂ ತಿಂಬಲ್ಲ. ಹಾಗಾಗಿ ಇನ್ನು ಅವರು ಉಪವಾಸ ಅದು ಇದ್ದರೂ ತಿಂತಾರಂತ, ಅದ್ರ ಸಲುವಾಗಿ ಸಿಂದೋಲನ ಉಪ್ಪು ಹಾಕಿ ಮಾಡು ಅಂದಿರು. ಇನ್ನು ನಾನು ಶಿವರಾತ್ರಿಗೆ ಅದು ಉಪವಾಸ ಇರ್ತೀನಲ್ವ, ಅದ್ರ ಸಲುವಾಗಿ ಸಿಂದೋಲನ ಉಪ್ಪು ಪ್ಯಾಕೆಟೇ ತಂದಿರು ನಮ್ಮ ಮನೆಯವರು. ಹಾಗಾಗಿ ಅದು ಪ್ಯಾಕೆಟ್ ಇತ್ತು, ಬಕೆಟ್ನಾಗ ಹಾಕಿಟ್ಟಿದ್ದ, ಅದು ಹುಡುಕಿ ಅದ್ರದ್ದು ಸಾಲ್ಟ್ ಅದು ಹಾಕ್ಲತ್ತೀನಿ. ಅದು ಎಷ್ಟು ಉಪ್ಪು ಹೆಂಗಿರ್ತದಂತ ಗೊತ್ತಿಲ್ಲ ನನ್ಗೆ, ಅದ್ರ ಸಲುವಾಗಿ ನಾನು ಒಂದು ಅಂದಾಜು ಮೇಲೆ ಹಾಕೀನಿ. ಒಂದು ಸ್ವಲ್ಪ ನನ್ಗೆ ಕಮ್ಮಿ ಅನ್ನಿಸ್ತು, ಯಾಕಂದ್ರೆ ನಾವು ಸ್ವಲ್ಪ ಬಾಯಿ ತುಂಬ ಉಪ್ಪು ಖಾರ ಅದು ತಿಂತೀನಿ. ಹಾಗಾಗಿ ನನ್ನ ಮಕ್ಕಳಿಗಾಗಲಿ ನಮ್ಮ ಮನೆಯವರಿಗಾಗಲಿ ಓಕೆ ಅನ್ನಿಸ್ತು. ಉಪ್ಪು ಅದು ಎಲ್ಲ ಚೆಂದಾಗ್ಯಾವ ಚಿಪ್ಸು. ಇನ್ನು ಉಪ್ಪು ಅದೆಲ್ಲ ಹಾಕಿ ನಾನು ಹೆಸ್ರು ಬಿಡ್ಲಕ್ಕ ಬಿಟ್ಟೀನಿ ಈ ಕಡೆ, ಯಾಕಂದ್ರೆ ನಾವೆಲ್ಲ ಇವೆಲ್ಲ ಮಾಡತನ ಸ್ವಲ್ಪ ಲೇಟ್ ಆಯ್ತದಲ್ವ, ಅದ್ರ ಸಲುವಾಗಿ ಸ್ವಲ್ಪ ಹೆಸ್ರು ಬರ್ಲಕ್ಕ ಇಟ್ಟೀನಿ. ಇನ್ನು ನಾನು ಆ ಕಡೆ ಹೆಸ್ರು ಇಡ ಬರತನ ನಮ್ಮ ಮನೆಯವ್ರು ಆಲ್ರೆಡಿ ಹಿಂಗೆ ಈಚ ಟೈಮಿಗೆ ಲಾಸ್ಟ್ ಎಂಡಿಂಗ್ನಾಗ ತೋಲ್ ಶಾರ್ಪ್ ಅದ, ಸ್ವಲ್ಪ ಉಗುರು ಹೋಯಿತು ಅವ್ರದ್ದು, ಕೈಗೆ ಹತ್ತಿತ್ತು. ಭಾಳ ಅಂದ್ರೆ ಭಾಳ ಶಾರ್ಪ್ ಅದ.
ನೀರೆದ್ರಿ ಕೈ ಆಡ್ಸು. ಯಪ್ಪ, ಎರಡು ಸರಿ ತೆಗಿಬೇಕಾಯ್ತದ ಬಟ ಒಕ್ಕೊಳಲತ್ತು.
ಇದು ಅದ 2 ಕಿಲೋ ಮಾಡಿ ಹಾಕಂದ್ರೆ ಪೂರ ಹಾಕಿ.
ಹಾಂ, ನೀ ಏನು ಆಟ ಆಡ್ಲತ್ತಿದೆ ನೀನು? ಹಾಂ, ಇವೇನೋ ಚಿಪ್ಸ್ ನೀನು ಕೊಡಲಿವು.
ಪಾಪಡ.
ನೋ ನೋ, ಹಾಂ,
ಏನು ದೊಡ್ಡ ಏನು ಸಣ್ಣ ತಂದೇನ?
ಇನ್ನೂ ಆಡಲ್ಲ ಆಡಲ್ಲ ಬರ್ತೀವಿ ದೊಡ್ಡ ದೊಡ್ಡ ತಂದವ್ರು. ಯಾರು ಮಾಡ್ಕೋತ ಕೂಡ್ತಾರೆ, ಒಂದೇ ಸರ್ತಿ 4 ಕಿಲೋ ಚಂದ ಇರ್ತಾವೆ. ಆಯ್ತಾ ಬೊಕ್ಕಳು ಆಯ್ತಾ ಒಣಗು ಅಂದ್ರೆ ಥೋಡೆನೇ ಆಯ್ತಿರ್ಬೇಕಲ್ಲ.
ಹ್ಞೂ, ಒಬ್ಬಿಗೆ ನಮ್ಮ ಊರಾಗ ಒಬ್ಬ ಹಾಕಿರು.
ಹ್ಞೂ, ಆಲೂ ಆಲೂ
ಆಲೂಲ ಹಾಂ ಆಲೂ ಒಂದು ಆಲೂ ಇಕೋ.
ಆಯ್ತಾವ ಜಾಸ್ತಿ ದಿನ ಬಿಟ್ಟು
ಇಂತಿಂತ ಆಗಿದ್ದು ಹೆಂಗೆ ಕಿಲೋ 2 ರೂಪಾಯಿ 3 ರೂಪಾಯಿ ಕಿಲೋ ಆ ಟೈಮ್ದಾಗ.
ಆ ಟೈಮ್ನಾಗ ಅಷ್ಟಿದ್ದು.
ಊರ್ ಮಂದಿ ಚಿಪ್ಸ್ ಹಾಕಿದ್ದು.
ಹ್ಞೂ, ನಮ್ಮೂರಾಗ ಭೀ ಹಾಗೆ ಮಾಡ್ಯಾವ.
ಊರ್ ಮಂದಿ ಚಿಪ್ಸ್ ಮಾರ್ಕೆಟ್ಗೆ ಹೋದ್ರು.
ನಾ ಎಲ್ಲ ಕೊಯ್ತಿದ್ದೆ, ಆಲೂ ಕೊಡ್ತಾರೆ ಅಂಬದು ಚಿಪ್ಸ್ ಮಾಡಕ್ಕೆ. ಹೆಸರು ಬಂದ ಅಂದ್ರೆ ಜಲ್ದಿ ಕುದಿಸಿ ಮೇನ್ ಹಾಕದೇ ಅದ, ಕೆಳಗೆ ಹಾಕಬೇಕು. ಅದ ಮ್ಯಾಗ ಹಾಕೋರು ಧೂಳಿ ಧೂಳಿ. ಏಯ್ ಸುಮ್ಮನಿರೇ, ಚಿಪ್ಸ್ಗಳು ಹೆಂಗೆ ಹಾಕ್ಬಿಟ್ಟಾಕ್ಲತ್ತಾರ ನೋಡ್ರಿ. ಚಂದ 2-3 ಸರ್ತಿ ತೊಳಿಬೇಕಲ್ಲ.
ಮೀನು ತೊಳೆದ ಮೀನು ಅದ.
ಹಳ್ಳುಗು ಹಳ್ಳುಗ್ ತೆಗೀರಿ. ಅದಕ್ಕೆ ನಾನು ನಿಮಗೆ ಕೊಟ್ಟೀನಿ, ಅದಕ್ಕೆ ಚಿಪ್ಸ್ ತೆಗ್ಯೋದು ನನ್ನ ಕಡೆ, ಸಪ್ಪಿ ತೆಗಿಯೋದು ನಿಮ್ಮ ಕಡೆ. ಜಾನು ಕೊಡ್ರಕಿ ತೆಗಿತಾ ನಾಟಕ ಮಾಡ್ತಾ ಮಗಳು.
ಏನು?
ಎಲ್ಲಿ ನಂದೇ ಅಂತ ನೋಡಿ, ಬರಿಬೇಡ ಬರಿಬೇಡ, ಏನಿಲ್ಲ ನಿನಗೆ ಸಾಲಿಗೆ ಹಾಕಲ್ಲ.
ಬುಕ್ನಿ ಹತ್ರ ಯಾ ಮಾಡ್ಬೇಡ್ರಿ.
ಕುಡಿಗೊಳತ್ತ ಒಳಗ.
ತೆಗೀರಿ.
ಕೈ ಜಲತ್ತ. ಬಾಜ್ರಿಗೆ ಬಚ್ಚತ್ತದ.
ಹಲ್ ಹಲ್ ಇದು ಅಲ್ಲತ್ತ ಅಳುಸ.
ಓ ಅನೇಕ ಮುಚ್ಕಿಲಪ್ಪ ಇವು.
ಹಾಕ್ಬೇಕಾಯ್ತದ್ರಿ ಇವತ್ತ. ನಾನು ಹೋದೆ ಅಂದ್ರೆ ಹೊಡಿತೀನ.
ಇನ್ನು ನಮ್ಮ ಮನೆಯವರು ಫುಲ್ಲು ಎಲ್ಲ ಅಷ್ಟು ಗೀಚರ, ಫುಲ್ಲು ಒಂದು 4 ಕೆಜಿ ಅವರೇ ಗೀಚರ. ಅದೆಲ್ಲ ನೋಡಿ ಶಾಕ್. ಅಂದ್ರೆ 4 ಕೆಜಿ ಅಂದರೆ ಎಷ್ಟು ಸರಿ ಕುದಿಸ್ಬೇಕು, 2 ಸರ್ತಿ ಕುದಿಸ್ಬೇಕಾಯ್ತದ. ಮತ್ತು ಅದಲ್ಲದೆ ಅವು ಕುದಿಸೋದು ಗೀಚೋದು ಏನು ಮೇನ್ ಅಲ್ಲ, ಮೇನ್ ಅಂದ್ರೆ ಹಾಕೋದಿರ್ತದಲ್ವ, ಅದ್ರ ಸಲುವಾಗಿ ಸ್ವಲ್ಪ ಇದಾಯಿತು.
ಕೈ ಮುಸ್ಕಿಲ್ಲ ಅಂತ.
ಇನ್ನು ಸ್ವಲ್ಪ ಲೇಟ್ ಆಗಿತ್ತು ನಾವೆಲ್ಲ ಮಾಡ್ಲಕ್ಕ.
ಮಾಳ ಬರ್ತದ್ರಿ, ಫಸ್ಟ್ ತೆಗಿ ಹಾಕ್ರಿ.
ಹಾಗಾಗಿ ಇನ್ನು ಅವೆಲ್ಲ ಗೀಚಿದ ಮ್ಯಾಲ ನಾ ಒಂದು 2-3 ಸರ್ತಿ, ಮೂರೇನು 4 ಸರ್ತಿ ತೊಳ್ದಾರ ನಮ್ಮ ಮನೆಯವರು. ಆ್ಯಕ್ಚುಲಿ ಅವು ವೈಟಾಗಿ ಬರ್ಬೇಕಂತಂದು. ನಾನೇನು ಕೆಳಗೆ ಮಾಡಬೇಕು, ಕೆಳಗೆ ಕುದಿಸಿದ ಮೇಲೆ ಕೆಳಗೆ ಹಾಕಬೇಕು ಜಾಗ ಅದ ಅಂದ್ರೆ ಮ್ಯಾಗ ಹಾಕೋರು ಛತ್ತಿನ ಧೂಳಿ ಎಲ್ಲ ಇರ್ತದಲ್ವ, ಹಾಗಾಗಿ ನಾನು ಮ್ಯಾಗ ಹಾಕೋದು ಬೇಡ ಅಂದ್ಕೊಂಡಿದ್ದೆ.
ಕೈ ಹಾಕ್ಲತ್ತೀರಿ, ಕೈ ಸುಡಲ್ಲ.
ಇದ್ರಾಗ ಏನೋ ಹಾಕ್ಲಕ್ಕ ಪಾಪಡು ವೈಟ್ ಆಗ್ಲ ಸಲುವಾಗಿ ಏನೋ ಹಾಕ್ತಾರಂತಲ್ವ, ಅದು ತರ್ತೀನಂತ ಕುಂತಿರು ನಮ್ಮ ಮನೆಯವರು. ಏನು ಬೇಡ ಏನಿಲ್ಲ, ಇದ್ರಾಗೆ ಮಾಡಮ್ಮಿ, ಇವೇ ವೈಟ್ ಆಯ್ತವೆ, ಎಲ್ಲ ಚಂದ ಆಯ್ತವ ಅಂದ ಸಲಾಗಿ ಮಿನಿಮಮ್ ಒಂದು 3-4 ಸರ್ತಿ ಚಂದ ತೊಳ್ದಾರ. ತೊಳ್ದು ಅವು ನಾವು ಇದೆಲ್ಲ
ಯಾಕ?
ಸಾಕು ಬಿಡ್ರಿ, ಸಾಮಾನು ಹಾಕಿಟ್ಟು
ಅವ್ರು ಗೀಚತನ ಈ ಕಡೆ ಮ್ಯಾಗ ಮನ್ಯಾಗ ಹೆಸ್ರು ಭೀ ಬಂದೆವು ನೀರು. ಹಾಗಾಗಿ ಇನ್ನು ಗೀಚಿ ಆಲೂ ಚಿಪ್ಸ್ ಇರ್ತಾವಲ್ವ, ಅವು ತೊಗೊಂಡು ಒಂದು ಗೀಚಿ ತೊಳ್ಕೊಂಡು ಇಟ್ಕೊಂಡು ಆಲೂ ಚಿಪ್ಸ್ ತಂದು ಇನ್ನು ಕುದಿಸ್ಲಕ್ಕ ಇಡ್ಲತ್ತಿದಾರ.
ಒಂದು ಕುದಿ ಬರ್ಬೇಕಲ್ಲ. ಬೇಡ ರೀ ಕುದಿಯಲು.
ಒಂದು 2 ಸರ್ತಿ ಚಂದ ಕುದಿ ಅಂದ್ರೆ ಸಾರಿ ಸಾರಿ ಒಂದೇ ಸರ್ತಿ ಚಂದ ಕುದಿ ಬರಬೇಕು ಅವು.
ಕುದಿ ಬರ್ಬೇಕಿಲ್ಲ.
ಜಾಸ್ತಿ ಕುದಿಸ್ದೇವೆ ಅಂದ್ರೆ ಮತ್ತು ನಾವು ಹಾಕ್ಲಕ್ಕ ಹೋದಾಗ ಫುಲ್ಲು ಕಿಚಡಿ ಕಿಚಡಿ ಆಗೋಯ್ತವ. ಹಾಗಾಗಿ ಒಂದು ಕುದಿ ಬಂದ್ರೆ ಸಾಕು, ಅದು ಅಲ್ಲಿ ಚಂದ ಚಿಪ್ಸು ರೆಡಿ ಆಯ್ತವ.
ಕುದಿಲ್ಲ, ಕುದಿಬೇಕು ಇರ್ತಾವ.
ಇನ್ನು ನಾನು ಹೊರಗೆಲ್ಲ ಗೀಚು ಅವೆಲ್ಲ ತಂದಿಡ್ಲತ್ತೀನಿ, ಯಾಕಂದ್ರೆ ಮತ್ತು ನನ್ನ ಮಕ್ಕಳು ಬಿಟ್ಟಾಕಿ ಒಡೆದಾಕ್ಯಾರ್ಗಿನ ಅಂತಂದು ಅದ್ರ ಸಲುವಾಗಿ ತಂದಿಡ್ಲತ್ತೀನಿ.
ಇಲ್ಲ ಇಲ್ಲ, ಇಲ್ಲಾಂದ್ರೆ ಖಾರ ಬೀಳ್ತಾವ. ಒಂದು ಕುದಿ ಬರ್ಬೇಕು.
ಇನ್ನು ಇದು ತೊಗೊಂಡಿದ್ದು ಹಿಡ್ದವ್ರ ಅವ್ರು ನಮ್ಮ ಮನೆಯವ್ರಿಗಂತೂ ಸೂಪರ್ ಆಗ್ಯದ ಅದು ಗೀಚ್ಲಕ್ಕ.
ಅಂತಾರಲ್ಲ ಬೇಗ ಕೂತ್ಲಪ್ಪ.
ಕುದಿ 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 ಬರಬೇಕು.
ಇನ್ನು ಈ ಕಡೆ ಕುದಿಸ್ಕೊತಾನೆ ಒಂದು ಆಲ್ರೆಡಿ ಒಂದು ಹಾಕಿದೇವಲ್ವ, ಅವು ಒಂದು ಸ್ವಲ್ಪ ನಾವು ಉಗುರ್ಲಿಂತ ಮುಟ್ರೆ ಮುರಿದೋಗ್ಬೇಕು. ಅಲ್ಲಿ ತನಕ ಚಂದ ಕುದಿಸ್ಕೊಂಡಾರ ಅವರೇ, ಒಂದೇ ಕುದಿ ಬರತನ. ಇನ್ನೊಂದು ಸ್ವಲ್ಪ ಇರಲಿ ಅಂತ ನಾನೇ ಹೆಚ್ಚಿಗೆ ಬಿಟ್ಟೀನಿ. ಸ್ವಲ್ಪ ಮೆತ್ತಗಾಗ್ಯವು ಫಸ್ಟ್ ಟೈಮ್ದು. ಇನ್ನು ಅವರು ಈ ಕಡೆ ಕುದಿಸ್ಕೊತಾನೆ, ಇನ್ನು ಜಾಪ್ಳಕಾಯಿ ಅದು ಎಲ್ಲ ತಿನ್ಕೋತ ಇನ್ನು ಅವರೇ ಎಲ್ಲ ತೆಗ್ದಾರ. ಇವತ್ತಿನ ಫುಲ್ ಚಿಪ್ಸ್ ಅಂದ್ರೆ ಸುಮ್ಮ ತೊಳೆಯೋದು, ಸಪ್ಪಿ ತೆಗೆಯೋದು ಅಷ್ಟೇ ನನ್ನ ಕೆಲಸ. ಎಲ್ಲ ಅವರೇ ಮಾಡ್ಯಾರ ಚಿಪ್ಸು. ಯಾಕಂದ್ರೆ ನಾನೇ ಮಾಡ್ತೀನಿ ಅಂದಿರು, ಅದ್ರ ಸಲುವಾಗಿ ಅವರಿಗೆ ಬಿಟ್ಕೊಟ್ಟೀನಿ. ಇನ್ನು ಒಂದು ಸರ್ತಿ ಹಾಕಿ ಫಸ್ಟ್ ಹಾಕಿ ಕುದ್ದವಲ್ವ, ಅವು ತೆಗಿಲತ್ತಾರ ಈ ಕಡೆ. ಇನ್ನು ನಾನು ಇವ್ರಿಗೆ ಇದೆಲ್ಲ ತೆಗೆತನನೇ ನಾನು ಮ್ಯಾಗ ಹೋಗಿ ಹಾಸು ಬಂದಿದೆ, ಅಂದ್ರೆ ಕೆಳಗೆ ಕವರ್ ಹಾಸು ಬಂದಿದೆ. ಆ್ಯಕ್ಚುಲಿ ನಾವು ಕೆಳಗೆ ಹಾಕ್ಬೇಕಂತ ಇವು ಕುದಿಯತನ ಅಂದ್ಕೊಂಡಿದ್ದ, ಬಟ್ ಆಮೇಲೆ ಏನಾಯಿತು, ಗಾಳಿ ಏನೂ ಇಲ್ಲ, ಮತ್ತು ಜಲ್ದಿ ಭೀ ಒಣಗ್ತಾವಲ್ವ, ಹಾಗಾಗಿ ಇಲ್ಲೋದ್ರೆ ಕೆಳಗಾದರೆ 2 ದಿನ ಅಂತ ಹಾಕ್ಬೇಕಾಯ್ತದ ಅವು, ಮತ್ತು ಒಂದು ಸರ್ತಿ ಉಲ್ಟಾ ಹಾಕಿ ಬರ್ಬೇಕಾಯ್ತದ. ಅದ್ರ ಸಲುವಾಗಿ ಸುಮ್ಮ ಮ್ಯಾಗೆ ಹಾಕ್ರಾಯ್ತು ಅಂತಂದು ಮ್ಯಾಗೆ ಸ್ವಲ್ಪ ಹುಡುಕ್ಬೇಕಂತಂದು ಹೋದ, ಅಷ್ಟೊಂದು ಗಾಳಿ ಏನೂ ಇರಲಿಲ್ಲ. ಹಾಗೆ ಬಂದು ಮತ್ತು ಕವರ್ ಅದು ಹಾಕಿ ಇಟ್ಟು ಬಂದೀನಿ ನಾನು. ಕವರೆಲ್ಲ ಹಾಕಿ ಮತ್ತು ಇವು ಬಂದು ತೊಗೊಂಡು ಒಯ್ದು ಎಲ್ಲ ಅಂದ್ರೆ ಚಿಪ್ಸು ಕುದ್ದಿವು ಚಿಪ್ಸ್ ಇರ್ತಾವಲ್ವ, ಅವು ಒಯ್ದು ನಾನು ಹಾಕ್ಲತ್ತೀನಿ. ಇನ್ನೊಂದು ಟ್ರಿಪ್ ನಮ್ಮ ಮನೆಯವ್ರು ತೆಗ್ದು ಇನ್ನೊಂದು ಸರ್ತಿ ಇರ್ತಾವಲ್ಲ, ಇನ್ನೂ ಇಷ್ಟು ಆಲೂ ಇದ್ವಲ್ವ, ಅವು ಹಾಕಿ ಕುದಿಸ್ಲತ್ತಾರ ಅವರು. ನಾನು ಇಲ್ಲಿ ಕೆಳಗೆ ಒಂದು ಸ್ವಲ್ಪ ಅಂದ್ರೆ ಅವು ಕುದಿಯತನ ನಾನು ಏನು ಮಾಡಲಿ ಅಂತಂದು ನಾನು ಇಲ್ಲಿ ಬಂದು ಮ್ಯಾಗ ಬಂದು ಹಾಕ್ಲತ್ತೀನಿ, ಇವೆಲ್ಲ ಒಣಾಕ್ಲತ್ತೀನಿ. ಮೇನು ಕುದಿಸೋದು ಇಲ್ಲ, ಅದು ಚಿಪ್ಸ್ ಗೀಚೋದಿಲ್ಲ, ಏನೂ ಇಲ್ಲ, ಅವೆಲ್ಲ ಜಲ್ದಿನೇ ಆಗ್ಯಾವ. ಬಟ್ ಮೇನ್ ಹಾಕೋದದ ಒಂದು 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 ತೆಗ್ದು ಹಾಕಬೇಕಲ್ವ, ಅದೇ ಮೇನ್ ಕಷ್ಟ. ಇನ್ನು ನಮ್ಮ ಜಾನುಗೂ ಇವತ್ತು ಸ್ವಲ್ಪ ಸುಸ್ತಿತ್ತು, ಅಂದ್ರೆ ಮುಂಜಾನೆ ಹಿಡ್ದು ಜಲ್ದಿನೇ ಎದ್ದಾಳ. ನನ್ನ ಕೂಡ 6ಕ್ಕೆ ಎದ್ದು ನನ್ನ ಕೂಡ ವಾಕಿಂಗ್ ಬಂದಾಳ. ಒಂದು ರೌಂಡ್ ವಾಕಿಂಗ್ ಮಾಡಿ ಮತ್ತು ಮನ್ಯಾಗ ಆಡ್ಕೊತ ಕುಂತಳು. ಬಟ್ ಏನಾಯ್ತೇನೋ ಇವತ್ತೊಂದು 11 ಗಂಟೆಗೆ ಹಂಗೆ ಆಕಿ ನಿದ್ದೆನೇ ಮಾಡಿಬಿಟ್ಳು. ಮೊನ್ನೆ ಒಂದಕ್ಕೆ ಹಂಗೆ ನೋಡತನನೇ ಆಕಿಗೆ ಫುಲ್ಲು ಉರಿ ಬಂದಿವು. ಹಾಗಾಗಿ ಆಕಿ ಬಿಸ್ಲಾಗ ಇರಬೇಡ ನಡಿ ಕೆಳಗಂದ್ರೆ ಬಂದಳು, ಹಾಗೆ ಹೋದಳು. ಇನ್ನು ನಮ್ಮ ಮನೆಯವ್ರು ಭೀ ಅಲ್ಲಿ ತನಕ ನಾನು ಸ್ವಲ್ಪ ಹಾಕತನ ಅವ್ರು ಭೀ ಮತ್ತು ಇದ್ದೀವಲ್ವ ಅವೆಲ್ಲ ಕುದಿಸ್ಕೊಂಡು ಅವ್ರು ಭೀ ತೊಗೊಂಡು ಬಂದು ಅವ್ರು ಭೀ ಹಾಕ್ಲತ್ತಾರ. ನನ್ನ ಜೊತೆ ಇಬ್ಬರು ಕುಂತು ಹಾಕ್ಲತ್ತಿದ್ದೇವೆ. ಇನ್ನು ಇಬ್ಬರು ಅಂದ್ರೆ ಬಿಡಿಸಿ ಬಿಡಿಸಿ ಹಾಕಬೇಕಲ್ವ, ಮೇನ್ ಅದೇ. ಯಾವ್ದು ಭೀ ಅಂತಾರೆ ನೋಡಿರಿ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಮೇನ್ ಆಲೂ ಚಿಪ್ಸ್ನಾಗೆ ಅಂದ್ಕೊಂಡಿರ್ಬೇಕು. ಯಾಕಂದ್ರೆ ಮೇನ್ ಇದು ಆಲೂ ಚಿಪ್ಸ್ ಅದಲ್ವ, ಏನೂ ಇಲ್ಲ, ಮೇನ್ ಹಾಕಿ ಬಿಚ್ಚಿ ಬಿಚ್ಚಿ ಹಾಕೋದ್ರಾಗೆ ಸಾಕು ಸಾಕಾಯ್ತದ. ನಮ್ಮ ಅಮ್ಮನ ಮನ್ಯಾಗಾರ ನಾವು ಎಲ್ಲರೂ ಒಂದು ಸರ್ತಿ ಮಾಡಿರು, ನಮ್ಮಮ್ಮ ಮಾಡಿ ಇಟ್ಟು ಹೊಲಕ್ಕೆ ಹೋಗಿರು, ಇವೆಲ್ಲ ನೀವೇ ಹಾಕ್ರಿ ಅಂತಂದು. ಒಂದು ನಂಬಲ್ಲಂತೂ ಹಿಂಗೆ ಛತ್ತಿ ಏನೂ ಇದ್ದಿಲ್ಲಲ್ಲ, ಮ್ಯಾಳ್ಗಿ ಅಲ್ವಾ ಈಗ ಕಲ್ಲಿಂದು ಮ್ಯಾಳ್ಗಿ ಮೇಲೆ ಒಂದು 4-5 ಜನ ಏರಿ ಅದು ಮಾಡಿ ಹೊಸ ಮಂದಿ ಕುಂತು ಹಾಕತನ ಸಾಕು ಸಾಕಾಗಿತ್ತು ಅವಾಗಂತೂ ನಮಗೆ ಭೀ. ಇವತ್ತು ಭೀ ಹಾಗೆ ಆಗಿತ್ತು. ಆ್ಯಕ್ಚುಲಿ ಮ್ಯಾಗಿಂದ ಬಿಸಿಲೊಂದು ಖಡಕ್ಕಿತ್ತು, ಫುಲ್ಲು ಖಡಕ್ಕಿತ್ತು. ಹಾಗಾಗಿ ಹಾಕೋದ್ರಾಗ ಲೇಟ್ ಆಗಿತ್ತು. ಮತ್ತು ಮ್ಯಾಗಿಂದ ಬಿಸಿಲೊಂದು ಇನ್ನು ಸಾಕು ಸಾಕಾಗಿತ್ತು. ಆ್ಯಕ್ಚುಲಿ ಒಂದು ಧೂಳಿ ಭೀ ಬಿದ್ದಿಲ್ಲ ಮ್ಯಾಗ ಛತ್ತಿನ ಮೇಲೆ ಹಾಕಿದ್ದೇವಲ್ವ, ತೆಳ್ಳಗಾಗಿವು. ನಾವು ಅವೆಲ್ಲ ಹಾಕತನ ಒಂದು ಕಡೆಯಿಂದ ಆರ್ಕೊಂಡೇ ಬಂದೆವು ಮ್ಯಾಗಿನ ನೀರಿನ ಅಂಶ ಎಲ್ಲ. ಇನ್ನು ಹೊತ್ತು ಮುಣ್ತನ ಒಣಗಿ ಹೋಗಿವು. ಆ್ಯಕ್ಚುಲಿ ನಾನು ಒಂದು 3ಕ್ಕೆ ಹಂಗೆ ಹೋಗಿ ಮತ್ತೆ ಒಣಗ್ಯಾವ ಇಲ್ಲ ಅಂತಂದು ಉಲ್ಟಾ ಹಾಕಿ ಬರಬೇಕೇನೋ ಅಂತ ಹೋಗಿದ್ದ. ಆಲ್ರೆಡಿ 3 ತನನೇ ಒಣಗಿವು. ಇನ್ನು ಇರಲಿ ಅಂತಂದು ಮತ್ತೆ ಅಷ್ಟು ಕವರ್ಲಿಂತ ಬಿಡಿಸಿ ಮತ್ತು ಒಂದೇ ತಲೆ ಹಿಂಗೆ ಸ್ವಲ್ಪ ಹರವಿ ಬಂದಿದ್ದ. ಹೊತ್ತು ಮುಣ್ತನ ಸಂಜೆ ತನಕ ಇವೆಲ್ಲ ಆರಿವು ಪೂರ್ತಿ ಒಂದು ಬುಟ್ಟಿ ಮತ್ತು ಈ ಕಡೆ ಮರದ ಕಾಣತ್ತವಲ್ವ ಇಷ್ಟ ಆಗಿವು. ಇನ್ನು ಇದು ತಂದು ಹೊತ್ತು ಮುಣಿಗಿ ಆ್ಯಕ್ಚುಲಿ ನಾವು ಸಹ ಅರ್ಧಕ್ಕೆ ಅರ್ಧ ನಾನು ನನ್ನ ಮಕ್ಕಳು ಹಾಗೆ ತಿಂದಿದ್ದೇವೆ. ಹಾಗೆ ತಿನ್ಲಕ್ಕೆ ತುಂಬ ಟೇಸ್ಟ್ ಅನ್ನಿಸ್ಲತ್ತಿವು. ಇನ್ನು ಫ್ರೈ ಮಾಡಿದ್ಮೇಲೆ ನೋಡಬೇಕು ಯಾವ ಥರ ಆಗ್ಯಾವ ಅಂತಂದು. ಇನ್ನು ಇದು ತಂದು ಇವೆಲ್ಲ ಮತ್ತೆ ಡಬ್ಬೆಗೆ ಹಾಕ್ಬೇಕಾಯ್ತದ. ಈಗ ರಾತ್ರಿ ಹೀಗೆ ಇಟ್ಟಂದ್ರೆ ನಡೆಯಲ್ಲ, ಅದ್ರ ಸಲುವಾಗಿ ಡಬ್ಬೆ ಮತ್ತು ಮೆತ್ತಗೆ ಬೀಳ್ತವೆ. ಹಾಗಾಗಿ ನಾನು ಬಂದು ಮೇನು ಯಾವ್ದು ಭೀ ತೀಜ್ ಆಲಿ ಅಂದ್ರೆ ಪಾಪಡೆ ಆಲಿ ಬೇರೆದೇ ಆಲಿ ಏನೋ ಮಾಡೋರು ಭೀ ಫಸ್ಟ್ ಮೇನ್ ಬೇಕಾಗಿದ್ದು ಡಬ್ಬಿಗಳೇ ಮನ್ಯಾಗ. ಅದ್ರ ಸಲುವಾಗಿ ನಾ ದೊಡ್ಡ ಡಬ್ಬಿ ಖಾಲಿ ಮಾಡ್ಲತ್ತೀನಿ. ಅದ್ರಾಗ ಆ್ಯಕ್ಚುಲಿ ಶಾವ್ಗೆ ಇದ್ವು, ಅವು ಶಾವ್ಗೆ ಸಣ್ಣ ಡಬ್ಬೆ ಹಾಕಾಕಿ ಇದು ಡಬ್ಬಿ ಖಾಲಿ ಮಾಡಿ ಇದ್ರಾಗ ಹಾಕಮಲತ್ತೀನಿ. ಬಟ್ ಹಿಡಿತಾವೋ ಇಲ್ಲೋ ಡೌಟ್ ಮೇಲೆ ಅಂತ ಹಾಕಿನ್ಲತ್ತಿದ. ಬಟ್ ಅಷ್ಟು ಪಾಪಡ್ ಹಿಡ್ದವ ಅದರೊಳಗೆ. ಇನ್ನು ಆ್ಯಕ್ಚುಲಿ ನನಗೆ ಹೀಗೆ ಟೇಸ್ಟ್ ಹತ್ಲತ್ತೀವು. ಅರ್ಧಕ್ಕರ್ಧ ನಾವು ಹೀಗೆ ತಿನ್ಕೋತಾನೆ ಖಾಲಿ ಮಾಡಿದೆವು ಬೇಗಿನ ಬೇಗನ. ತೆಳ್ಳಗೂ ಚಂದ ಅಡಲ್ ಅಡಲ್ ಬಂದಿವು. ನೋಡ್ಲಕ್ಕಂತೂ ಚಂದ ಕಾಣ್ಲತ್ತೀವು. ಬಟ್ ಫ್ರೈ ಮಾಡೋ ಟೈಮಿಗೆ ಏನಾಗಂದ್ರೆ ಸ್ವಲ್ಪ ತೆಳ್ಳಗೆ ಮಾಡಿದೇವಲ್ವ, ಎಣ್ಣೆ ಜಾಸ್ತಿ ಗರಂ ಮಾಡಬಾರ್ದಾಯ್ತದ. ಯಾಕಂದ್ರೆ ತೆಳ್ಳಗವಲ್ವ, ಸ್ವಲ್ಪ ದಪ್ಪ ಮಾಡ್ರು ಭೀ ಗರಂ ಆದ್ರೂ ಭೀ ಏನೂ ಆಯ್ತಿದ್ದಿಲ್ಲ. ತೆಳ್ಳಗವ ಸ್ವಲ್ಪ ಜಾಸ್ತಿ ಗರಂ ಆಯಿತು ಅಂದ್ರೆ ಅವು ಅಲ್ಲೇ ಹೊತ್ತೋಯ್ತವ. ಅದ್ರ ಸಲುವಾಗಿ ಮೀಡಿಯಮ್ ಎಣ್ಣೆ ಗರಂ ಮಾಡಿ ಹಾಕ್ಬೇಕಾಯ್ತದ. ಇದಕ್ಕೂ ಜಾಸ್ತಿ ಗರಂ ಮಾಡಲ್ಲ ಹೋದ್ರು ಭೀ ಎಣ್ಣೆ ಫುಲ್ ಗುಂಜ್ಕೋತದ. ಮೀಡಿಯಮಾಗಿ ಮಾಡಿ ಅವಾಗಿಂದೆ ಹಾಕೋದು ಹಿಂಗೆ ತೆಗಿಬೇಕಾಯ್ತದ. ಸ್ವಲ್ಪ ತೆಳ್ಳಗಾಗ್ಯಾವ. ಆ್ಯಕ್ಚುಲಿ ನಾನು ಹೇಳಿದ್ದೆ ನಮ್ಮ ಮನೆಯವ್ರಿಗೆ ತೋಲ್ ತೆಳ್ಳಗಾಯ್ತವ್ರಿ ಅಂತಂದು, ಇಲ್ಲ ಬ್ಯಾಡ ತೆಳ್ಳಗೆ ಇರಲಿ ಅಂತಂದು ತೆಳ್ಳಗೆ ಮಾಡ್ಯಾರ. ಬಟ್ ಪರವಾಗಿಲ್ಲ, ಚಂದ ಆಗ್ಯಾವ. ಇನ್ನು ನಾ ಭೀ ಫ್ರೈ ಮಾಡೀನಲ್ವ, ಅಷ್ಟೊಂದು ಕರ್ರಗೇನು ಆಗಿಲ್ಲ. ಬಟ್ ನಾನು ಸ್ವಲ್ಪ ಎಣ್ಣೆ ಗರಂ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಆಗ್ಯಾವ. ಲಾಸ್ಟಿಗೆ ವೀಡಿಯೋದಾಗ ನೋಡ್ರಿ ಗೊತ್ತಾಯ್ತದ ನಿಮ್ಗೆ. ಲಾಸ್ಟಿಗೆ ನಾನು ಸ್ವಲ್ಪ ಫ್ರೈ ಮಾಡೀನಿ. ಇನ್ನು ಈ ಡಬ್ಬ್ಯಾಗ ಹಾಕ್ಲತ್ತೀನಿ. ಸ್ವಲ್ಪ ಹಿಡಿತಾವೋ ಇಲ್ಲೋ ಹಿಡಿತಾವೋ ಇಲ್ಲೋ ಡೌಟಿನಾಗೆ ಹಾಕಿದ್ದೆ. ಬಟ್ ಹಾಕೋತಾ ಅದಕ್ಕೂ ಬಡಿ ಹಿಂಗೆ ಕೆಳಗೆ ಟಪ್ ಮಾಡೋರ ಒಳಗೆ ಹೋಯ್ತಿವು. ಹಾಗಾಗಿ ಇಷ್ಟು ಹಾಕಿ ಫುಲ್ ಪ್ಯಾಕ್ ಮಾಡಾಕಿನಿ. ಒಂದು ಸ್ವಲ್ಪ ಮರದಾಗ ಫ್ರೈ ಮಾಡಮ್ ಈಗ ಅಂತಂದು ಮಾಡ್ಲತ್ತೀನಿ. ಒಂದು ಕಡೆ ಅನ್ನಕ್ಕೆ ಬಿಟ್ಟಿದ್ದೆ ಆ್ಯಕ್ಚುಲಿ ಪಲ್ಯ ಅದು ಮುಂಜಾನೆ ತಿಂದೇ ಇತ್ತಲ್ವ ಪಾಲಕ್ ಪಲ್ಯ. ಹಾಗಾಗಿ ಸ್ವಲ್ಪ ಅನ್ನ ಮಾಡಿದ್ರಾಯ್ತು ಮಕ್ಳಿಗೆ ಇಬ್ರಿಗೆ ಭೀ. ನನಗೆ ರೊಟ್ಟಿ ಅವ ಅಂತಂದು ನಾನು ರೊಟ್ಟಿ ಊಟ ಮಾಡ್ತೀನಿ, ಅವ್ರಿಗೆ ಅನ್ನ ಆಯ್ತದ ಅಂತಂದು ಒಂದು ಅರ್ಧ ಗ್ಲಾಸಷ್ಟು ಅನ್ನ ಇಟ್ಟಿದ್ದೆ. ಇನ್ನು ಈ ಕಡೆ ಪಾಪಡ್ ತೆಗ್ದು ಇಟ್ಕೊಂಡಿನಲ್ವ ಹೆಂಗೆ ಭೀ ಆಲೂ ಚಿಪ್ಸು ಈ ಕಡೆ ಫ್ರೈ ಮಾಡ್ಲಕ್ಕಂತಂದು ಎಣ್ಣೆ ಹಾಕ್ಕೊಂಡಿನಿ. ನೋಡ್ಲತ್ತಿರಲ್ವ ಅಮ್ಮು ಜಾನು ಅರ್ಧ ಹಾಗೆ ತಿನ್ಲತ್ತಿರು ಫ್ರೈ ಚಿಪ್ಸ್ಗಳಂತೂ ಅವು ಫ್ರೈ ಮಾಡಲ್ದೇನೆ ಹಾಗೆ ಭೀ ಟೇಸ್ಟ್ ಹತ್ಲತ್ತವ. ಯಾಕಂದ್ರೆ ತೆಳ್ಳವು ಚಂದ ಆಗ್ಯಾವ. ಇನ್ನು ನಾನು ಫ್ರೈ ಮಾಡ್ಲತ್ತೀನಿ ನೋಡ್ಬೋದು. ಅಂದ್ರೆ ಮೀಡಿಯಮ್ ಆಗಿ ಅಂದ್ರೆ ನಾನು ಆ ಕಡೆ ಎಲ್ಲ ಅನ್ನ ಅದು ಜಾನತನ ಈ ಕಡೆ ಸ್ವಲ್ಪ ಎಣ್ಣೆ ಗರಂ ಆಗಿತ್ತು, ಅದ್ರ ಸಲುವಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗ್ಲತ್ತವ ಅಷ್ಟೇ. ಮೀಡಿಯಮ್ ಗರಂ ಇದ್ದರೂ ಎಷ್ಟೇನೂ ಆಗಲ್ಲ.
ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ? ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಓಕೆನಾ? Thank you friends, bye bye.